ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾರು ಮತ್ತು ವಿವೇಕ್ ಮೇಲ್ಗಡೆ ಮಾತಾಡಲು ಹೋಗ್ತಾರೆ. ಆಗ ಸೆಕ್ಷನ್ ಮಾನ್ಯತೆಗೆ ಬೀಗರ್ಜಿ ಇಬ್ಬರದು ಜೋಡಿ ಅಚ್ಚ ಹೇನಾ ಅಂತ ಕೇಳ್ತಾನೆ. ಆಗ ಮಾನ್ಯತಾ ಹೌದು, ಇಬ್ಬರು ಜೋಡಿ ಹೇಳಿ ಮಾಡಿಸಿದ ಹಾಗೆ ಇದೆ ಅಂತ ಹೇಳ್ತಾಳೆ. ಆಗ ಜೆ ಕೆ ರಾಮಾಚಾರಿ ಹತ್ರ ಬಂದು, ನೀನು ಜೀವಕ್ಕೆ ಜೀವವಾಗಿ ಪ್ರೀತಿಸುವ ನಿನ್ನ ಹೆಂಡತಿಯನ್ನ ಆ ಕಿತ್ತೋಗಿರೋ ಸೆಕ್ಷನ್ ಮಗ ಜೊತೆ ಮಾತಾಡಲಿಕ್ಕೆ ಕಳಿಸಿ ನೀನು ಶಾಂತವಾಗಿ ನಿಂತಿದೆಯಲ್ಲ, ಇದು ಹೇಗೆ ಅಂತ ಕೇಳ್ತಾನೆ. ಆಗ ರಾಮಾಚಾರಿ ಅದು ಇದು ಮಾಯಾ ಬಜಾರ್, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಎಲ್ಲ ನಿನಗೆ ಗೊತ್ತಾಗುತ್ತೆ ಅಂತ ಹೇಳ್ತಾನೆ. ಮಾತನಾಡಲು ಹೋದ ವಿವೇಕ್ ಚಾರುಗೆ, ಚಾರು ಡಾರ್ಲಿಂಗ್, ನಾನು ನಿನ್ನ ನೋಡ್ತಾ ಇದ್ರೆ ಎಲ್ಲ ಮರ್ತು ಹೋಗ್ಬಿಡ್ತೀನಿ. ನೀವು ಎಷ್ಟು ಬ್ಯೂಟಿಫುಲ್ ಇದ್ದೀರಾ, ಆ ನಿಮ್ಮ ಕಣ್ಣು, ನಿಮ್ಮ ಮುಖ, ಮೂಗು, ನಿಮ್ಮ ಲಿಪ್, ವಾ ಇದೆಲ್ಲ ಪರ್ಫೆಕ್ಟ್ ಸ್ಕೆಚ್ ಮಾಡ್ದಂಗೆ ಇದೆ. ನಾನು ನಿಮ್ಮನ್ನು ಆದಷ್ಟು ಬೇಗ ಮದುವೆಯಾಗಬೇಕು ಅಂತ ಅನ್ನಿಸ್ತಾ ಇದೆ. ಚಾರು ಡಾರ್ಲಿಂಗ್, ನಾನು ಒಬ್ಬನೇ ಮಾತಾಡ್ತಾ ಇದ್ದೀನಿ, ನೀನೇನು ಹೇಳ್ತಾನೇ ಇಲ್ಲ. ಈಗ ನಾನು ನಿಮ್ಮನ್ನು ಹಗ್ ಮಾಡಿ ಕಿಸ್ ಮಾಡುವಾಗ ನೀವೇನು ಮಾಡ್ತೀರಿ ಅಂತ ಕೇಳ್ತಾ ಚಾರುನ ಹತ್ತಿರ ಹೋಗ್ತಾನೆ. ಆಗ ಅಲ್ಲಿಗೆ ರಾಮಾಚಾರಿ ಅವನ ಹಿಂದಿನಿಂದ ಬಂದು ಅವನ ಮುಖದ ಮೇಲೆ ಬಟ್ಟೆ ಹಾಕಿ ಅವನಿಗೆ ಮನಸ್ಸಿಗೆ ಬಂದಂತೆ ಭಯಂಕರವಾಗಿ ಹೊಡಿತಾನೆ. ಆಗ ಚಾರು ನಾಟಕವಾಡ್ತಾ, ಯಾಕೆ ಅವರನ್ನು ಹೊಡಿತಾ ಇದೆಯಾ, ಅವರನ್ನು ಬಿಟ್ಟುಬಿಡು, ಯಾರಾದರೂ ಕಾಪಾಡಿ ಅಂತ ಕೂಗ್ತಾಳೆ. ರಾಮಾಚಾರಿ ವಿವೇಕನಿಗೆ ಸಾಕಷ್ಟು ಹೊಡೆದು ಬಂದು ಮತ್ತು ಜೇಕೆನ ಹತ್ತಿರ ನಿಲ್ತಾನೆ. ಆಗ ಜೆ ಕೆ ರಾಮಾಚಾರಿಗೆ, ನೀನು ಎಲ್ಲಿ ಹೋಗಿ ಬಂದೆ, ಇನ್ನೂ ಏನೂ ಆಗಿಲ್ವಲ್ಲ ಅಂತ ಕೇಳ್ತಾನೆ. ಆಗ ರಾಮಾಚಾರಿ, ನನ್ನ ಕೆಲಸ ಆಯ್ತಲ್ಲ, ನಾನು ಇಲ್ಲೇ ನಿಂತಿದ್ದೀನಲ್ಲ, ಎಲ್ಲಿ ಹೋಗಿಲ್ಲ ಅಂತ ಕೇಳ್ತಾನೆ. ಆಗ ಮಾನ್ಯತಾ, ಕಿಟಿ ನೀನು ಆಗ್ಲಿಂದ ಇಲ್ಲಿಯೇ ನಿಂತಿದೆಯಲ್ಲ, ನೀನು ಅವರ ಜೊತೆ ಮೇಲ್ಗಡೆ ಹೋಗಬೇಕಿತ್ತು ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಅಲ್ಲ ಮೇಡಮ್, ಅವರೇನೋ ಪರ್ಸ್ನಲ್ ಆಗಿ ಮಾತಾಡ್ತಾ ಇದ್ದಾರೆ, ನಾನೇನು ಅಲ್ಲಿಗೆ ಹೋಗಿ ಹೋಗಬೇಕು ಅಂತ ಕೇಳ್ತಾನೆ. ಅಷ್ಟರಲ್ಲಿ ವಿವೇಕ್ ಡ್ಯಾಡಿ ಅಂತ ಕೂಗ್ತಾ ಅಲ್ಲಿಗೆ ಬರ್ತಾನೆ. ಆಗ ನವದೀಪ್ ನನ್ನ ಮಗನ ಮುಖದ ಮೇಲೆ ಗಾಯವಾಗಿದ್ದನ್ನು ನೋಡಿ, ಬೇ ಬೇಟಿ ಬೇಟೆ ಏನಾಯಿತು ಅಂತ ಕೇಳ್ತಾನೆ. ಆಗ ವಿವೇಕ್, ಚಾರು ಜೊತೆ ನಾನು ಮಾತಾಡ್ತಾ ನಿಂತಿದ್ದಾಗ ಯಾರೋ ಹಿಂದಿನಿಂದ ಬಂದು ನನ್ನನ್ನು ಹೊಡೆದು ಬಿಟ್ರು ಅಂತ ಹೇಳ್ತಾನೆ. ಆಗ ಮಾನ್ಯತಾ ಹೊಡೆದ್ನ ಮಾನ್ಯತಾ ಹೊಡೆದ್ನಾ ಬೇಬಿ, ಏನಾಯಿತು ಅಂತ ಕೇಳ್ತಾಳೆ. ಆಗ ಚಾರು, ಯಾರೋ ಗೊತ್ತಿಲ್ಲಮ್ಮ, ಬಂದು ವಿವೇಕನಿಗೆ ಹೊಡೆದು ಒಳ್ಳೆ ಸ್ಪೈಡರ್ ಮ್ಯಾನ್ ಥರ ಇದ್ದ, ಮಾಸ್ಕ್ ಹಾಕ್ಕೊಂಡಿದ್ದ, ಒಂಥರ ವಿಚಿತ್ರವಾಗಿದ್ದ, ಅವನ ಪೈಪ್ ಹಿಡ್ಕೊಂಡು ಬಂದು ಹೊಡೆದು ಹೋಗ್ಬಿಟ್ಟ ಅಂತ ಹೇಳ್ತಾಳೆ. ಆಗ ಮಾನ್ಯತಾ ವಿವೇಕನಿಗೆ, ಅಳಿಯಂದ್ರೆ ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಅಯ್ಯೋ ಪಾಪ ಜೋರಾಗಿ ಹೊಡೆದ್ಬಿಟ್ರಲ್ಲ ಮೇಡಮ್, ನಿಮ್ಮ ಮನೆಗೆ ಬಂದು ಈ ಥರ ಹೊಡೆದೋರು ಯಾರು ಮೇಡಮ್ ಅಂತ ಕೇಳ್ತಾನೆ. ಆಗ ನವದೀಪ್, ಮಾನ್ಯತಾಜಿ ನಿಮ್ಮ ಮನೆಗೆ ಬಂದು ಈ ಥರ ನನ್ನ ಮಗನಿಗೆ ಹೀಗೆ ಹೊಡೆದಿದ್ದಾರೆ ಅಂದರೆ ಯಾರೋ ದುಶ್ಮನ್ ಇದ್ದಾರೆ ಅಂತ ಹೇಳ್ತಾನೆ. ಆಗ ರಾಮಾಚಾರಿ, ದುಶ್ಮನ್ ಬಿಡಿ ಸಾಕು, ಮೊದಲು ಅವರಿಗೆ ಏನಾಯಿತು ನೋಡಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಂತ ಹೇಳಿದಾಗ ನವದೀಪ್ ವಿವೇಕನನ್ನು ಕರ್ಕೊಂಡು ಅಲ್ಲಿಂದ ಹೋಗ್ತಾನೆ. ಆಗ ರಾಮಾಚಾರಿ ಮತ್ತು ಚಾರು ಒಬ್ಬರನ್ನೊಬ್ಬರು ನೋಡಿಕೊಂಡು ನಗ್ತಾರೆ. ಇದನ್ನು ನೋಡಿ ಜೆ ಕೆ ರಾಮಾಚಾರಿನ ಹೋಗಿ ಹೊಡೆದಿದ್ದಾನೆ ಅಂತ ತಿಳ್ಕೊಳ್ತಾನೆ. ಇತ್ತ ಮುರಾರಿ ರುಕ್ಕುವಿಗೆ ದೆವ್ವದ ಅಂಜಿಕೆ ಹಾಕಿ ಎಲ್ಲ ಮೆಣಸಿನಕಾಯಿನೂ ತಿನ್ನಿಸ್ತಾನೆ ಮತ್ತು ಇವತ್ತಿನ ಟಾಸ್ಕ್ ಮುಗಿಯಿತು, ನಾಳೆ ಬೇರೆ ಟಾಸ್ಕ್ ಕೊಡ್ತಾನ ಕೊಡ್ತಂತೆ ಅಂತ ಹೇಳ್ತಾನೆ. ಆಗ ರುಕ್ಕು ಮತ್ತೆ ನಾಳೆ ಬೇರೆ ಟಾಸ್ಕಾ ಮಾಡಬೇಕಾ ಅಂತ ಕೇಳ್ತಾಳೆ. ಅದಕ್ಕೆ ಮುರಾರಿ ಕೊಲೆ ಮಾಡೋದು ಅಂದರೆ ಸುಮ್ಮನೆನಾ, ನೀವು ಬದುಕಿರೋವರೆಗೂ ಈ ಶಿಕ್ಷೆ ಅನುಭವಿಸಬೇಕು ಅಂತ ರುಕ್ಕುವಿನ ಕಪಾಳಕ್ಕೆ ಹೊಡಿತಾನೆ. ಆಗ ರುಕ್ಕು ನನಗ್ಯಾಕೋ ಹೊಡೆದೆ ಅಂತ ಕೇಳಿದಾಗ ಅದಕ್ಕೆ ಮುರಾರಿ ನಾನೆಲ್ಲಿ ಹೊಡೆದೆ, ದೆವ್ವ ಹೀಗೆ ಮಾಡು ಅಂತ ಹೇಳ್ತು, ಅದಕ್ಕೆ ಹೀಗೆ ಮಾಡಿದೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಇತ್ತ ಮಾನ್ಯತಾ ಚಾರುಗೆ ಅಲ್ಲಿ ಏನಾಯಿತು ಬೇಬಿ ಅಂತ ಕೇಳ್ತಾಳೆ. ಆಗ ಚಾರು ಪಾಪ ವಿವೇಕ್ ಎಷ್ಟು ಪ್ರೀತಿಯಿಂದ ಮಾತಾಡ್ತಾ ಇದ್ರು, ಎಷ್ಟು ಬ್ಯೂಟಿಫುಲ್ ಆಗಿ ಅವರ ಲವ್ ಹೇಳ್ಕೊತಾ ಇದ್ರು ಗೊತ್ತಾ, ನಾನು ಇನ್ನೇನು ನನ್ನ ಒಪಿನಿಯನ್ ಹೇಳಬೇಕು ಅನ್ನುವಷ್ಟರಲ್ಲಿ ಯಾರೋ ಒಬ್ಬರು ಮುಖಕ್ಕೆ ಮಾಸ್ಕ್ ಹಾಕೊಂಡು ಬಂದು ಅವರ ಮುಖಕ್ಕೆ ಬಟ್ಟೆ ಹಾಕಿ ಅವರನ್ನು ಹಿಗ್ಗಾಮುಗ್ಗಾ ಹೊಡೆದು ಹೋಗ್ಬಿಟ್ಟ. ನಾನು ಬಿಡಿಸೋಕೆ ತುಂಬ ಟ್ರೈ ಮಾಡಿದೆ ಮಾಮ್, ಆದರೆ ನನ್ನ ಕೈಲಿ ಆಗಲೇ ಇಲ್ಲ. ನಿಮ್ಮನ್ನು ನಾನು ಕರೆದೆ, ಆದರೆ ಯಾರೂ ಬರಲೇ ಇಲ್ಲ. ವಿವೇಕ್ ನೋವಲ್ಲಿ ಒದ್ದಾಡ್ತಾ ಇದ್ರು, ಅವರ ಮುಖ ನೋಡೋಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಾಳೆ. ಆಗ ಮಾನ್ಯತಾ ನಮ್ಮನೆಗೆ ಬಂದು ಹೊಡೆದಿದ್ದಾರೆ ಅಂದರೆ ಅದು ಯಾರಿರ್ಬೋದು ಅಂತ ಹೇಳ್ತಾಳೆ. ಆಗ ಚಾರು ಅಲ್ಲ ಮಾಮ್, ನಮ್ಮನೆಯಲ್ಲಿ ಎಷ್ಟು ಜನ ಇದ್ದೀವಿ, ಅವ್ರನ್ನೆಲ್ಲ ಬಿಟ್ಟು ವಿವೇಕ್ ಒಬ್ಬರಿಗೆ ಹೊಡೆದಿದ್ದಾರೆ ಅಂದರೆ ಯಾರೋ ಅವರಿಗೆ ಆಗದವ್ರು ಆಗದವರೇ ಇರ್ಬೋದು ಅಂತ ಹೇಳ್ತಾಳೆ. ಆಗ ಮಾನ್ಯತಾ ಹೌದು ಇರ್ಬೋದು, ಇದನ್ನೆಲ್ಲ ಅವರ ತಂದೆ ನವದೀಪ್ ನೋಡ್ಕೊಳ್ತಾರೆ, ನಿನಗೇನೂ ಆಗಲಿಲ್ವಲ್ಲ ಅದಕ್ಕೆ ನನಗೆ ಸಂತೋಷವಾಗಿದೆ ಅಂತ ಹೇಳ್ತಾಳೆ. ಆಗ ಚಾರು ನನಗೆ ಲೇಟಾಯಿತು ಮಾಮ್, ನಾನು ಮನೆಗೆ ಹೋಗ್ತೀನಿ ಅಂತ ಹೇಳ್ತಾಳೆ. ಆಗ ಮಾನ್ಯತಾ ಕಿಟ್ಟಿಗೆ ಚಾರುವನ್ನು ಸೇಫಾಗಿ ಮನೆಗೆ ಕರ್ಕೊಂಡು ಹೋಗು ಅಂತ ಹೇಳ್ತಾಳೆ. ಇತ್ತ ವಿವೇಕನಿಗೆ ಮನೆಯಲ್ಲಿ ಅರುಣ್ ಉಪಚಾರ ಮಾಡ್ತಿದ್ದಾಗ ವಿವೇಕನಿಗೆ ನೋವಾಗಿ ಕೂಗ್ತಾನೆ. ಆಗ ನವದೀಪ್ ಅರುಣನಿಗೆ ಸ್ವಲ್ಪ ಸಾವಕಾಶ ಉಪಚಾರ ಮಾಡು, ಅವನಿಗೆ ನೋವಾಗುತ್ತೆ ಅಂತ ಹೇಳ್ತಾನೆ. ಆಗ ವಿವೇಕ್ ಡ್ಯಾಡಿ ನನಗೆ ಬಾಡಿಯಲ್ಲಿ ಆಗಿರುವ ನೋವಿಗಿಂತ ನನ್ನ ಮನಸ್ಸಿಗೆ ತುಂಬ ನೋವಾಗಿದೆ ಅಂತ ಹೇಳ್ತಾನೆ. ಆಗ ನವದೀಪ್ ಯಾರೋ ನಮಗೆ ಆಗದವರು ದುಶ್ಮನ್ ಹೀಗೆ ಮಾಡಿದ್ದಾರೆ ಅಂತ ಹೇಳ್ತಾನೆ. ಆಗ ವಿವೇಕ್ ಡ್ಯಾಡಿ ಇಂಡಿಯಾದಲ್ಲಿ ನಿಮಗೆ ದುಶ್ಮನ್ ಇದ್ದಾರೆ ಅಂದರೆ ಆದರೆ ನನಗೆ ಯಾರು ದುಶ್ಮನ್ ಇದ್ದಾರೆ ಅಂತ ಹೇಳ್ತಾನೆ. ಆಗ ಅದು ಅರುಣನು ಸರ್ ಚಾರು ಜೊತೆ ಮಾತಾಡೋಕ್ಕೆ ಹೋದಾಗಲೇ ಈ ಥರ ಆಗಿದೆ ಅಂದರೆ ಇದರಲ್ಲಿ ಏನೋ ಇದೆ ಅಂತ ಹೇಳ್ತಾನೆ. ಆಗ ನವದೀಪ್ ಹಾಗೇನೂ ಇಲ್ಲ, ಒಟ್ಟಿನಲ್ಲಿ ನಮ್ಮ ಟೈಮ್ ಸರಿ ಇಲ್ಲ ಅಷ್ಟೇ ಅಂತ ಹೇಳ್ತಾನೆ. ಆಗ ವಿವೇಕ್ ಹೋಗಿ ಹೋಗಿ ನಾನು ಮದುವೆ ಆಗೋ ಹುಡುಗಿ ಮುಂದೆ ನನ್ನನ್ನು ಹೊಡೆದ್ಬಿಟ್ನಲ್ಲ, ಅವನೇದಾದ್ರು ನನ್ನ ಕೈಗೆ ಸಿಕ್ಕಿ ಹಾಕೊಂಡ್ಬಿಟ್ರೆ ಅವನನ್ನು ಸಾಯಿಸ್ಬಿಡ್ತೀನಿ ಅಂತ ಹೇಳ್ತಾನೆ. ಇತ್ತ ರಾಮಾಚಾರಿ ಮತ್ತು ಚಾರು ಮನೆಗೆ ಬಂದು ಮುರಾರಿಯ ಮುಂದೆ ಅಲ್ಲಿ ನಡೆದಿದ್ದನ್ನೆಲ್ಲ ಹೇಳಿ ನಮ್ಮ ರಾಮಾಚಾರಿ ವಿವೇಕನಿಗೆ ಭಯಂಕರವಾಗಿ ಹೊಡೆದಿದ್ದಾನೆ ಅಂತ ಹೇಳಿ ಎಲ್ಲರೂ ನಗ್ತಾರೆ. ಆಗ ಮುರಾರಿ ನಿಮಗೇನಾದರೂ ತೊಂದರೆ ಆಗಲಿಲ್ಲ ತಾನೆ ಅಂತ ಕೇಳ್ತಾನೆ. ಆಗ ರಾಮಾಚಾರಿ ನಮಗೇನೋ ತೊಂದರೆ ಆಗುತ್ತೆ, ನಾವು ಅಲ್ಲಿ ಹೋಗಿದ್ದು ಅವರಿಗೆ ತೊಂದರೆ ಮಾಡೋಕೆ, ಈಗ ಮಾಡೋಕೆ ಈಗ ನಾನೇ ಗಂಡ ಸತ್ತಿರೋ ಒಂದು ಗರ್ಭಿಣಿ ಹೆಣ್ಣು ಅಂತ ಗೊತ್ತಿದ್ದು ಅವಳನ್ನು ಮದುವೆ ಆಗ್ತೀನಿ ಅಂತ ಬೆನ್ನಿಗೆ ಬಿದ್ದಿದ್ದಾನಲ್ಲ, ಇದರಿಂದನೇ ಗೊತ್ತಾಗುತ್ತೆ ಅವನು ಹೇಗೆ ಇದ್ದಾನೆ ಅಂತ. ಅವನು ಹೀಗೆ ಇದ್ದಿದ್ದರಿಂದ ನಮಗೆ ಒಳ್ಳೆಯದಾಯಿತು, ನಾವು ನಮ್ಮ ಕೆಲಸ ಸಾಧಿಸೋಕೆ ಸೇಡು ತೀರಿಸ್ಕೊಳ್ಳೋಕೆ ಇದು ಒಳ್ಳೆಯ ಸಮಯ. ಅದಕ್ಕೆ ಇರೋ ಬರೋ ಕೋಪನೆಲ್ಲ ಮನಸ್ಸಿನಲ್ಲಿ ಇಟ್ಕೊಂಡು ಸರಿಯಾಗಿ ಅವನನ್ನು ಹೊಡೆದೆ, ಅದರಿಂದ ನನ್ನ ಮನಸ್ಸಲ್ಲಿ ಕುದೀತಿದ್ದ ಕೋಪನ ಸ್ವಲ್ಪ ಕಡಿಮೆ ಮಾಡಿಕೊಂಡೆ ಅಂತ ಹೇಳ್ತಾನೆ.
ಆಗ ಮುರಾರಿ ಕೂಡ ರುಕ್ಕುವಿಗೆ ಹಸಿಮೆಣಸಿನಕಾಯಿ ತಿನ್ನಿಸಿ ಅವಳಿಗೆ ಕಾಟ ಕೊಟ್ಟು ನನ್ನ ಕೋಪನೂ ಸ್ವಲ್ಪ ಕಡಿಮೆ ಮಾಡಿಕೊಂಡೆ ಅಂತ ಹೇಳ್ತಾನೆ. ಆಗ ರಾಮಾಚಾರಿ ಅಯ್ಯೋ ಪಾಪ ಹೀಗ್ಯಾಕೆ ಮಾಡಿದೆ ಅಂತ ಕೇಳ್ತಾನೆ. ಆಗ ಮುರಾರಿ ಅವಳು ನಮ್ಮ ಮನೆಯ ಮಗ ಕೃಷ್ಣನ ಸಾಯಿಸಿದ ರಾಕ್ಷಸಿ, ಅವಳನ್ನು ನಾನು ನೆಮ್ಮದಿಯಿಂದ ಇರೋಕೆ ಬಿಡಲ್ಲ ಅಂತ ಹೇಳ್ತಾನೆ. ಆಗ ಚಾರು ರಾಮಾಚಾರಿ ಅವರ ಟಾರ್ಗೆಟ್ ಇದ್ದಿದ್ದು ನಿನ್ನ ಸಾಯಿಸಬೇಕು ಅಂತ, ಆದರೆ ಈಗ ನೀನು ಜೀವಂತ ಇರೋದು ಗೊತ್ತಾಗಿ ನಿನಗೇನಾದರೂ ಮಾಡಿದರೆ ಹೇಗೆ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ನನಗೆ ಯಾರೂ ಏನೂ ಏನೂ ಮಾಡೋಕ್ಕಾಗಲ್ಲ ಮೇಡಮ್, ಅವರಿಗೆ ನಿಜ ಗೊತ್ತಾಗಿ ಅವರೇನಾದರೂ ನನಗೆ ಮಾಡಬೇಕನ್ನೋಷ್ಟರಲ್ಲಿ ಅವರೆಲ್ಲ ಜೈಲಿನಲ್ಲಿ ಇರ್ತಾರೆ, ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾನೆ. ಇತ್ತ ಮಾನ್ಯತಾ ಮನೆಯಲ್ಲಿ ಜೆ ಕೆ ರಾಮಾಚಾರಿ ಹೊಡೆದ ಏಟಿನಿಂದ ನೋವಲ್ಲಿ ಒದ್ದಾಡ್ತಿದ್ದಾಗ ಮಾನ್ಯತಾ ಅದಕ್ಕೆ ಹೇಳಿ ಅದಕ್ಕೆ ಹೇಳೋದು ಕೈ ಬಾಯಿ ಎರಡು ಸರಿ ಇದ್ದರೆ ಎಲ್ಲಿ ಬೇಕಾದರೂ ಜೀವನ ಮಾಡ್ಬೋದು ಅಂತ, ನೀನು ಬಾಯಿ ಮುಚ್ಕೊಂಡು ಸುಮ್ಮನೆ ಇರಬೇಕು ತಾನೆ, ಅದು ಬಿಟ್ಟು ಬೇಡದೇ ಇರೋದೆಲ್ಲ ಮಾತಾಡಿದರೆ ಹೀಗೆ ಆಗೋದು. ರಾಮಾಚಾರಿ ಸತ್ತಿಲ್ವಂತೆ, ಸತ್ತಿರೋದು ಕೃಷ್ಣನಂತೆ. ಇನ್ನೊಂದು ಸಲ ಈ ಥರ ನಾನ್ಸೆನ್ಸ್ ಏನಾದರೂ ಮಾತಾಡಿದ್ರೆ ನಿನ್ನ ಮೂಗಲ್ಲ ತಲೆನೂ ಒಡೆದೋಗುತ್ತೆ. ಒಂದು ವಿಷಯ ತಿಳ್ಕೊ, ನಾವು ಇಂಟೆಲಿಜೆಂಟ್ ಪೀಪಲ್, ಏನೇ ಮಾಡಿದರೂ ಪಕ್ಕ ಪ್ಲ್ಯಾನ್ ಮಾಡಿಯೇ ಮಾಡ್ತೀವಿ. ಅದರ ಮಧ್ಯೆ ಯಾರೋ ಕೆಲಸಕ್ಕೆ ಬಾರದವರು ಬಂದು ನೀವು ಮಾಡಿದ್ದು ರೈಟ್ ಅಲ್ಲ ಅಂದಾಗ ನಾವು ರಾಂಗ್ ಆಗಬೇಕಾಗುತ್ತೆ. ನಿನಗೆ ಅದಕ್ಕೆ ಹೀಗೆ ಆಗಿರೋದು. ಒಂದು ವಿಷಯ ತಿಳ್ಕೊ, ಮಾತು ಎಲ್ಲಿ ಆಡಬೇಕು ಅನ್ನೋದಕ್ಕಿಂತ ಮಾತು ಎಲ್ಲಿ ಆಡಬಾರ್ದು ಅನ್ನೋದಕ್ಕೆ ಅನ್ನೋದನ್ನು ಫಸ್ಟ್ ತಿಳ್ಕೊಬೇಕು. ಅದನ್ನು ತಿಳ್ಕೊಂಡ್ರೆ ಇಂಥ ಪರಿಸ್ಥಿತಿ ಬರಲ್ಲ ಅಂತ ಹೇಳ್ತಾಳೆ. ಆಗ ಜೆ ಕೆ ಹೌದು, ಈಗ ನನ್ನ ಮಾತುಗಳು ನಿಮಗೆ ಹೀಗೆ ಅನಿಸೋದು, ಆದರೆ ಮುಂದೆ ಒಂದಿನ ನಾನು ಈ ಥರ ಯಾಕೆ ಮಾತಾಡಿದೆ ಅಂತ ನಿಮಗೆ ಅರ್ಥ ಆಗುತ್ತೆ. ಆದರೆ ನಿಮಗೆ ಅರ್ಥ ಆಗೋ ಹೊತ್ತಿಗೆ ಏನೂ ಪ್ರಯೋಜನ ಇರೋದಿಲ್ಲ, ಕಾಲ ಮೀರೋಗಿರುತ್ತೆ, ನೋಡ್ತಾ ಇರಿ ಅಂತ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.